ಪುಟ್ಟ ಕಂದಮ್ಮನ ಚಿಕಿತ್ಸೆಗೆ ಬೇಕು ಹದಿನಾರು ಕೋಟಿ. ಮಗುವಿನ ಜೀವ ಅಂಡ್ ಜೀವನಕ್ಕೆ ಕಿಚ್ಚನೇ ಸಾರಥಿ. ಒಂದು ವರ್ಷ ಹತ್ತು ತಿಂಗಳ ಈ ಪುಟ್ಟ ಕಂದಮ್ಮನ ಹೆಸರು ಕೀರ್ತನ. ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋ ಆಫೀಸರ್ ಕಿಶೋರ್ ಹಾಗೂ ನಾಗಶ್ರೀ ಎಂಬುವರ ಮುದ್ದಿನ ಮಗಳು. ತಾನು ಯಾರು, ತನ್ನವರು ಯಾರು ಅನ್ನೋದನ್ನ ಅರ್ಥಕೊಳ್ತಿರೋ ಈ ಮುಗ್ಧ ಮಗುವಿನ ಬಾಳಲ್ಲಿ ಆ ವಿಧಿ ಆಟ ಶುರುವಿಟ್ಟಿದೆ. ಹೌದು, ಕೀರ್ತನಾಗೆ ಎಸ್ ಎಂ ಎ ಅನ್ನೋ ಅಪರೂಪದ ಕಾಯಿಲೆ ಇದೆ. ಅದಕ್ಕೇನು ಚಿಕಿತ್ಸೆ ಹಾಗೂ ಔಷಧ ಎರಡೂ ಇದೆ. ಆದ್ರೆ ಅದರ ಬೆಲೆ ಬರೋಬ್ಬರಿ ಹದಿನಾರು ಕೋಟಿ ಅಂದ್ರೆ ನೀವು ನಂಬಲೇಬೇಕು. ಈಗಾಗಲೇ ಮಗುವನ್ನ ಉಳಿಸಿಕೊಳ್ಳೋದಕ್ಕೆ ಕೀರ್ತನ ತಂದೆ ತಾಯಿ ಇರೋ ಮನೆ ಆಸ್ತಿ ಪಾಸ್ತಿಯನ್ನೆಲ್ಲ ಮಾರ್ಕೊಂಡಿದ್ದಾರೆ. ಹದಿನಾರು ಕೋಟಿ ಅಂದ್ರೆ ತಮಾಷೆನಾ? ಇದೀಗ ಈ ಮಗುವಿಗಾಗಿ ಕಿಚ್ಚ ಸುದೀಪ್ ಅವರೇ ಸಾರ್ವಜನಿಕರ ಬಳಿ ಕೈಲಾದಷ್ಟು ಸಹಾಯ ಮಾಡಲು ವಿನಂತಿಸಿ ವಿಡಿಯೋವೊಂದನ್ನ ಮಾಡಿದ್ದಾರೆ. ಹೌದು, ತಾನೂ ಕೂಡ ದೊಡ್ಡ ಮೊತ್ತದ ಆರ್ಥಿಕ ನೆರವು ನೀಡಿ ಜನಕ್ಕೂ ಕೈಲಾದಷ್ಟು ಸಹಾಯ ಮಾಡಿ ಅಂತ ಕ್ಯೂ ಆರ್ ಕೋಡ್, ಆ ಮಗುವಿನ ಪೋಷಕರ ಫೋನ್ ಪೇ ಹಾಗೂ ಜಿಪೇ ನಂಬರ್ಸ್ ಅನ್ನ ಆ ವಿಡಿಯೋ ಮುಖೇನ ಶೇರ್ ಮಾಡಿದ್ದಾರೆ.
ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಂತ ಒಬ್ಬ ಆಫೀಸರ್, ಅವರ ಹೆಸರು ಕಿಶೋರ್. ಅವರ ಧರ್ಮಪತ್ನಿ ನಾಗಶ್ರೀ ಅವರು. ಇವರಿಗೆ ಒಂದು ಪುಟ್ಟ ಮಗು, ಒಂದು ವರ್ಷ ಹತ್ತು ತಿಂಗಳು, ಹೆಸರು ಕೀರ್ತನ ಅಂತ. ಬಹಳ ಸುಂದರವಾದಂತ ಒಂದು ಮುಗ್ಧ ಮಗು. ಈ ಮಗುಗೆ ಒಂದು ರೇರ್ ಜೆನೆಟಿಕಲ್ ಡಿಸಾರ್ಡರ್ ಆಗಿದೆ. It's called S M A, spinal muscular atrophy. ಈ ಟ್ರೀಟ್ಮೆಂಟ್ಗೆ ಬೇಕಾಗಿರೋದು ಹದಿನಾರು ಕೋಟಿ, ಸಿಕ್ಸ್ಟೀನ್ ಕ್ರೋರ್ಸ್. ನನ್ನ ಕೈಲಾಗಿದ್ದು ಕೂಡ ನಾನು ಏನು ಮಾಡಬಲ್ಲೆ ನಾನು ಮಾಡಿದ್ದೀನಿ. ನಾನು ಈ ವಿಡಿಯೋ ಮಾಡೋದಕ್ಕೆ ಮುಖ್ಯ ಕಾರಣ ಅಷ್ಟೇ, ಒಂದೇ ಒಂದು ರಿಕ್ವೆಸ್ಟ್. ಇಲ್ಲಿ ಕ್ಯೂ ಆರ್ ಕೋಡ್ ಇದೆ. ಈ ಕ್ಯೂ ಆರ್ ಕೋಡ್ಗೆ ನಿಮ್ಮ ಕೈಲಿ ಸಹಾಯ ಮಾಡೋಕ್ಕಾಗುತ್ತೋ ಖಂಡಿತ ಮಾಡಿ. ಆ ಮಗು ನಮ್ಮ ಕೀರ್ತನನ್ನ ಉಳಿಸ್ಕೊಳ್ಳೋ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡೋಣ.
ಗಾರೆ ಕೆಲಸದಾತನ ಮಗು ಬಾಳಲ್ಲಿ ಧ್ರುವ ಬೆಳಕು. ಎರಡೂ ಕಣ್ಗಳ ಶಸ್ತ್ರಚಿಕಿತ್ಸೆಗೆ ಆರ್ಥಿಕ ನೆರವು.
ಇಲ್ಲಿ ಖುಷ್ ಖುಷಿಯಾಗಿ ಅಪ್ಪ ಅಮ್ಮನನ್ನ ಮುದ್ದಾಡ್ತಾ ನಗು ಚೆಲ್ಲಿರೋ ಈ ಹುಡುಗನ ಹೆಸರು ಚಿರು. ನೋಟ ಕಳೆದುಕೊಳ್ಳೋ ಮೂಲಕ ಇನ್ಮೇಲೆ ತನ್ನ ಇಡೀ ಜೀವನ ಕಗ್ಗತ್ತಲು ಅಂತಲೇ ಭಾವಿಸಿದ್ದ ನಾಲ್ಕು ವರ್ಷದ ಪುಟಾಣಿ ಕಂದ ಸದ್ಯ ಎಲ್ಲರಂತೆ ಪ್ರಪಂಚವನ್ನ ಕಾಣ್ತಿದ್ದಾನೆ. ಅದಕ್ಕೆ ಕಾರಣ one and only Dhruva Sarja.
ನಾನು ಗಾರೆ ಕೆಲಸ ಮಾಡೋದು.
ಮಂಜುನಾಥ್ ನೇತ್ರಾಲಯದಲ್ಲಿ ಇದ್ದೀವಿ.
ಆದ್ರೂ ಹೋಗಿ ಅಣ್ಣನ ಹತ್ರ ಮಾತಾಡಿದೆ, ಅಣ್ಣ ನನ್ನ ಮಗನಿಗೆ ಈ ಥರ ಆಗೈತೆ,
ಈ ಮಗು ಚಿರಂಜೀವಿ ಅಂತ ನೋಡಿದ ಕೂಡಲೇ ನಾವು ಗೊತ್ತಾಯ್ತು ಇವ್ರಿಗೆ ಎರಡೂ ಕಣ್ಣಲ್ಲೂ ಪೊರೆ ಬಂದಿದೆ ಅಂತ.
ಇಲ್ಲಿ ಹೋಗು ಮಗ ಮಾಡ್ತಾರೆ ಅಂತ ಹೇಳಿದರು.
dhruva sarja ಅವರು ಈ ಮಗುನ ರೆಫರ್ ಮಾಡಿದ್ರು. ಎರಡೂ ಕಣ್ಣದ operation ಸಕ್ಸಸ್ಫುಲ್ ಆಗಿ ಮಾಡ್ಕೊಟ್ಟಿದೀವಿ.
ಅದಕ್ಕೆ ಅಣ್ಣ, ನೀವು ಸಾಯೋಗಂಟ ನಿಮಗೆ ನಾವು ಚಿರಋಣಿ ಆಗಿರ್ತೀವಣ್ಣ.
ಹೌದು, ಯಾದಗಿರಿಯ ಕುಗ್ರಾಮವೊಂದರಿಂದ ಗಾರೆ ಕೆಲಸ ಮಾಡಿ ಜೀವನವನ್ನ ಕಟ್ಟಿಕೊಳ್ಳಲು ಬೆಂಗಳೂರಿಗೆ ಬಂದಿದ್ದ ಶಂಕರ್ ಅಲ್ಲೇ ಗಾರೆ ಕೆಲಸ ಮಾಡುವ ಬೆಂಗಾಲಿ ಹುಡುಗಿಯನ್ನ ಪ್ರೀತಿಸಿ ಮದುವೆ ಆಗಿದ್ರು. ಅದಕ್ಕೆ ಸಾಕ್ಷಿಯೇ ಈ ಚಿರು. ತಾಯಿಗಿದ್ದ ಹೆರಿಡಿಟಿ ಪ್ರಾಬ್ಲಮ್ ಇಂದ ತನಗೂ ಕಣ್ಣಿನ ಸಮಸ್ಯೆ ಎದುರಾಗಿದೆ. ಬರ್ತಾ ಬರ್ತಾ ಎರಡೂ ನಯನಗಳು ಪೊರೆ ಬಂದು ಕಂಪ್ಲೀಟ್ ಕಾಣದಂತಾಗಿದೆ. ಇದು dhruva sarja ಅವರ ಗಮನಕ್ಕೆ ಬರ್ತಿದ್ದಂತೆ ಕೂಡಲೇ ಎರಡೂ ಕಣ್ಗಳ ಶಸ್ತ್ರಚಿಕಿತ್ಸೆ ಮಾಡಿಸಿ ಅದರ ಕಂಪ್ಲೀಟ್ ಖರ್ಚು ವೆಚ್ಚಗಳನ್ನ ತಾವೇ ಭರಿಸೋ ಮೂಲಕ ಮಾನವೀಯತೆ ಮೆರೆದಿದ್ದಾರೆ.
Thank you thank you. ಹೇಳ್ಬೇಡಿ ಇದನ್ನ ಮಾಡಿದೀವಿ ಅಂತ, ಅವ್ರದ್ದು ಹೆಸರು ತಗೋಬಾರ್ದು ಅಂತ ಹೇಳಿದ್ರು. But it's a good deed ಅವ್ರು ಮಾಡಿರೋದು.
ಇವ್ರು ಮಾಡ್ತಿರೋ ಸೇವೆನ ಅವರೆಲ್ಲೂ ಹೊರಗಡೆ ಹೇಳ್ಕೊಂಡೇ ಇಲ್ಲ.
ಅಂದಹಾಗೆ dhruva sarja ಇಲ್ಲಿಯವರೆಗೆ ಸುಮಾರು ಅರವತ್ತಕ್ಕೂ ಅಧಿಕ ಮಂದಿ ಅಸಹಾಯಕರ ಬಾಳಿಗೆ ಬೆಳಕಾಗಿದ್ದಾರೆ. ತಮ್ಮ ಮನೆಯ ಬಳಿಯೇ ಇರುವಂತಹ ಆಪ್ತರು ಆದಂತಹ ಆಪ್ಟಮಾಲಜಿಸ್ಟ್ ಡಾಕ್ಟರ್ ಚೇತನ್ ಅವರಿಗೆ ಹೇಳಿ ಇಷ್ಟೊಂದು ಸರ್ಜರಿಗಳನ್ನ ಮಾಡಿಸಿದ್ದಾರೆ. ಸದ್ಯ ಚಿರು ಅವರ ಕಣ್ಗಳ ಶಸ್ತ್ರಚಿಕಿತ್ಸೆ ಕೂಡ ಅವರೇ ಮಾಡಿದ್ದಾರೆ. ಇದಲ್ಲವೇ ಒಬ್ಬ ಸ್ಟಾರ್ ನಟನ ಸಾರ್ಥಕ ಜೀವನ.
ಸರ್ಗೆ ಭಗವಂತ ಇನ್ನಷ್ಟು ಅಭಿವೃದ್ಧಿ ಕೊಟ್ಟು ಅವರು ಈ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ದೇವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ವಿನಂತಿಸ್ತೀನಿ.
ಅಣ್ಣ, ನಿಮ್ಮಿಂದ ನನ್ನ ಮಗುಗೆ ಕಣ್ಣು ಬಂದೈತೆ ಅಣ್ಣ, ತುಂಬ ತುಂಬ thanks ಅಣ್ಣ.
ಅಂದಹಾಗೆ ಸುದೀಪ್ ಅವರು ಈ ರೀತಿ ದಶಕಗಳಿಂದ ಹತ್ತು ಹಲವು ಕಾರ್ಯಗಳನ್ನ ಮಾಡ್ತಾ ಬರ್ತಿದ್ದಾರೆ. ಸದ್ಯ ಆ ಮಗುವಿಗೆ ಸಕಾಲಕ್ಕೆ ಮೆಡಿಸಿನ್ ಸಿಕ್ಕರೆ ಅದಕ್ಕಿಂತ ಖುಷಿ ವಿಚಾರ ಮತ್ತೊಂದಿಲ್ಲ. ಇನ್ನು ಹಿರಿಯರನ್ನ ಫಾಲೋ ಮಾಡ್ತಿರೋ dhruva sarja ಕೂಡ ಕಿಚ್ಚನ ಹಾದಿಯಲ್ಲಿ ನಡೀತಿರೋದು ಶ್ಲಾಘನೀಯ. ಇವರಿಗೆ ಆ ಭಗವಂತ ಮತ್ತಷ್ಟು ಮಗದಷ್ಟು ಅಸಹಾಯಕರನ್ನ ಕೈ ಹಿಡಿಯೋ ಶಕ್ತಿ ನೀಡ್ಲಿ ಅನ್ನೋದೇ ನಮ್ಮ ಆಶಯ. ಸದ್ಯ ಇಡೀ ಕರುನಾಡೆ ಸುದೀಪ್ ಧ್ರುವ ಮಾಡಿದ ಈ ಕೆಲಸವನ್ನ ಪ್ರಶಂಸಿಸ್ತಿದೆ. ಜೈ ಕಿಚ್ಚ, ಜೈ ಧ್ರುವ, ಜೈ Anjaneya. Biraganahalli Lakshminarayan, film bureau head, guarantee news.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.